ನೋಡು, ನಮ್ಮ ಅಕ್ಕನ ತೊಡೆ ಮೇಲೆ ಕೂರ್ಸ್ಕೊಂಡಿದ್ದೀನಿ.
ಚಿರು ಮಮ್ಮ.
ಈ ಕಡೆ ತಿರುಗು.
ಬಿಡು.
ಮತ್ತೆ ನಾನು ಆಗ್ಲೇ ಕೂಗುದ್ ಕೇಳಿಸುತ್ತೆ ಬರ್ತದೆ.
ನಿಧಿಮಾ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.
2 ನಿಮಿಷಕ್ಕೆ.
ಪಾನಿಪುರಿ ಕೊಟ್ರಲ್ಲ, ಮಸಾಲೆ ಪುರಿ ಹೇಳಿದ್ವಲ್ಲ, 2 ಗಂಟೆ ಟೈಮ್ ಆಯ್ತು, ಇನ್ನೂ ಕೊಟ್ಟಿಲ್ಲಲ್ಲಮ್ಮ ಅಂತ ಅಂತಾನೆ.
ಇದು
ಅರ್ಧ ಗಂಟೆ ಆಗಿಲ್ಲ ಕೊಟ್ರು ಇವನು, 2 ಗಂಟೆ ಬೇಕು ಮಾಡ್ಕೊಡಕ್ಕೆ ಅಂತ.
ಬಸ್ಸು.
ನಾನು ಈ ವಿಡಿಯೋದಲ್ಲಿ ಎಲ್ಲೂ ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ, ವಿಡಿಯೋ ಫುಲ್ ರಾ ಆಗಿರುತ್ತೆ, ಅದರಿಂದನೇ ಎಂಜಾಯ್ ಮಾಡಿ. ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟಿಲ್ಲ ನಾನು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನಾನು ಸ್ಟಾರ್ಟಿಂಗ್ ಎಲ್ಲೂ ವೀಡಿಯೋ ಮಾಡ್ಕೊಂಡಿಲ್ಲ, ನಿನ್ನೆದು ಎಂಡ್ ಮಾಡಿಬಿಟ್ವಿ, ಸುಮ್ಮನೆ ಅದೇ. ಮಾರ್ನೆಗೆ ಎದ್ದು ನಾವೆಲ್ಲ ರೆಸಾರ್ಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಸೊ ಹಾಗೆ ಹೊರಟ್ವಿ. ಬೆಳಗ್ಗೆಯಿಂದ ಏನೂ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಾನು, ಟ್ರಾವೆಲ್ ಸ್ಟಾರ್ಟ್ ಆದಮೇಲಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಓಕೆ, ಎಂಜಾಯ್ ಮಾಡಿ.
ಹಂಗಂತೆಲ್ಲ ನಾನು ಸುಮ್ಮನೆ ಅಲ್ಲ, ನನಗೆ ಸ್ಟ್ರೀಕ್ ಮೇಂಟೈನ್ ಮಾಡ್ಸೋದು ಅಂತ ಬರುತ್ತೆ ಪಾಯಿಂಟ್ಸು ಅಂತ. ನಾನ್ ಬರೀ ನನ್ನ ಸಿಸ್ಟಮ್.
ಏಯಪ್ಪ, ಅವ್ರು ನೋಡಿದ್ರೆ ಖುಷಿ ಆಗ್ಲಿಲ್ಲ, ನಮ್ಮನ್ನ ನೋಡಿದ್ರೆ ಖುಷಿ ಆಯ್ತದ ಅಲ್ಲಿ.
ನನ್ನ ಪತಿಯ ಅಪ್ಪತಿಗೆ.
ಅಯ್ಯೋ ಅಯ್ಯಯ್ಯಪ್ಪ.
ಚಿರು, ಸಾಂಗ್ ತುಂಬಾ ಚೆನ್ನಾಗಿದೆ ಚಿರು, ಸಖತ್ತಾಗಿರೋದಾಗಿದೆ.
ನಂದು ಬರ್ತೀನಿ. ಅಯ್ಯೋ.
ನಾವು ಟ್ರಾವೆಲಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ವಾಯ್ಸ್ ಓವರ್ ಕೊಡಲ್ಲ ಅಂತ ಹೇಳಿದೆ, ಬಟ್ ಈ ಬೋರ್ ಆಗಬಾರ್ದಲ್ಲ ಸ್ವಲ್ಪ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಾನೇನು ಜಾಸ್ತಿ ವೀಡಿಯೋಗಳನ್ನ ಮಾಡ್ಕೊಂಡಿಲ್ಲ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಅದಕ್ಕೋಸ್ಕರನೇ ಈ ಥರ ವೀಡಿಯೋ ಮಾಡ್ಕೊಂಡ್ರೆ ಅದಕ್ಕೋಸ್ಕರ ನಿಮಗೆ ನೋಡಲಿಕ್ಕೆ ಬೋರ್ ಆಗಬಾರ್ದಲ್ಲ ಅಂದ್ಬಿಟ್ಟು ಹಂಗೆ ವಾಯ್ಸ್ ಓವರ್ ಕೊಟ್ಟೆ. ನಾವು ಎಲ್ಲಿ ಹೋಗ್ತಿದ್ದೀವಿ, ಯಾವ ರೆಸಾರ್ಟಿಗೆ ಹೋಗ್ತಿದ್ದೀವಿ ಅಂತ ಹೇಳಿದೆ, ಬಟ್ ಯಾವ ರೆಸಾರ್ಟಿಗೆ ಹೋಗ್ತಿದ್ದೀವಿ, ಎಲ್ಲಿ ಅಂತ ಏನೂ ಹೇಳಿಲ್ಲ. ಮುಂದೆ ನಿಮಗೆ ಗೊತ್ತಾಗುತ್ತೆ ಯಾವ ರೆಸಾರ್ಟಿಗೆ ಹೋಗಿದ್ದೀವಿ ಅಂತ. ನಾವು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಕೂಡ ಇದೆ, ತುಂಬಾ ಎಂಜಾಯ್ ಮಾಡ್ಬೋದು. ಮಕ್ಕಳನ್ನ ಕರ್ಕೊಂಡೋದ್ರಂತೆ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ ಪೂಲಲ್ಲಿ, ತುಂಬ ಚೆನ್ನಾಗಿದೆ.
ಸ್ವಲ್ಪ ಫೋನ್ಗಳು ಇರ್ತಾವ ತಾನೇ, ವಿಡಿಯೋ ಮಾಡ್ಕೊಂತ. ಇನ್ನು ಎಷ್ಟು ಕಿಲೋಮೀಟರ್ ಇದೆ?
0 ಮೀಟರ್.
0 ಮೀಟರ್ ಸಿಕ್ಬಿಡ್ತಲ್ಲ.
1 0 ಮೀಟರ್.
ಇದು ಇನ್ನೇನು ನೋಡಿಲ್ವಾ ಮೊಬೈಲ್?
ಅದು ಹೆಸರು ತೋರ್ಸು ಚಿರು, ಹೆಸರು ತೋರ್ಸು.
ಮಳೆಗಾಲದಲ್ಲಿ ಚಂದ, ಈಗ ಬೇಸಿಗೆಯಲ್ಲಿ.
ಇಲ್ಲಿ ಏನ ಬಾರೆ.
ಅಲ್ಲಿ ಕೊಡು ಅವಳಿಗೆ. ಗೇಟ್ ತೆಗಿತೋಳ್ ತಡಿಯಮ್ಮ. ಯಪ್ಪೋ, ಕೂದಲು ಕಟ್ಟೆ ಎದುರುಗಿರ್ಕೊಬಿಟ್ಟಾರ ಅವರು.
ಅಕ್ಕ, ಈ ಕಡೆ ತೆಗಿ.
ಎಲ್ಲ ಹೊರಡೋ ಹಿಂದಿನ ದಿನ ರಾತ್ರಿ ಹೋಗೋಣ ಹೋಗೋಣ ಅಂತ ಮಾತಾಡೋದು.
ನಾನು ಇಲ್ಲಿ ಬಂದಿದ್ದೀನಿ ಇವ್ರು ಅದೇ ಮದ್ವೆಗೆ ಬಂದಿದ್ನಲ್ಲೇ ನಾನು ಒಂದ್ಸರಿ.
ಎಲ್ಲಿ ನಿಲ್ಲಿಸ್ಬೇಕು? ಇಲ್ಲೇ ನಿಲ್ಲಿಸ್ಬೇಕೇನೋ ಕಣ್ರಿ. ಇಲ್ಲ ಹಾಕ್ರಿ, ಇಲ್ಲಿ ಗಾಡಿ ಐತೆ.
ನನ್ನ ದೊಡ್ಡ ಮಗಳು ಅವ್ರ ತಂಗಿಗೆ ಎಷ್ಟು ಚೆಂದ ಕೇರ್ ಮಾಡ್ತಾಳೆ ಗೊತ್ತಾ? ಒಂದು ವೀಡಿಯೋ ನೋಡಿ, ನೆಕ್ಸ್ಟ್ ಗೊತ್ತಾಗತ್ತೆ. ತುಂಬ ಅಂದರೆ ತುಂಬ ಕೇರ್ ಮಾಡ್ತಾರೆ, ಬಟ್ ಆದರೂ ಅಷ್ಟೇ ಜಗಳ ಮಾಡ್ತಾರೆ.
ನಿಧಿ ಬಾಬಾ ಶೂರ.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ನಾನು ಡಾಮಿಟ್ರಿ ರೂಮ್ ಬುಕ್ ಮಾಡ್ಕೊಂಡು ಹೋಗೋಣ ಹಂಗೆ ಜಂಪರಿ ಅದೇನಮ್ಮ. ಅದು ಸಮ್ಮ ಇದು ವಿಂಟರು ಮತ್ತು ರೈನಿ ಸೀಸನಲ್ಲಿ ಮಾಡಿರ್ತಾರೆ. ಅಮ್ಮನ ಹತ್ರ. ರೀ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಓ, ಇದೇ ರೂಮಾ?
ಇದೆ. ಆ ಕಡೆ ಇರ್ಬೇಕಂತ, ಆ ಕಡೆ ಇದಾವಲ್ಲ.
ರೂಮಲ್ಲ, ರಿಸೆಪ್ಷನು. ಸಾನ್ವಿ ರೆಸಾರ್ಟ್. ಹ್ಞೂ. ನಾನಾ? ಬ್ಯಾಡ್ಮಿಂಟನ್ ಆ ಕಡೆ ಆಡೋದೇನು, ಸಂಜೆ ಆಡೋಣ. ಇಟ್ಕೊಳ್ಳೆ, ನಾನು ಡ್ಯಾನ್ಸ್ ಮಾಡ್ತೀನಿ ಹೋಗೇನೆ.
ಗುಡಿಯ ಗಾನು, ಬೇಗ ಬೇಗ ಕಪ್ಪಿಸ್, ಬೇಗ ಬಾ. Ready steady 1 2 3 start. ತಣ್ಣಗಾಗ್ತಿಲ್ಲ ಇಲ್ಲಿ.
ಜ್ಯೂಸ್ ಕೊಡು.
ಗಾನು ಅಮ್ಮ, ಅಲ್ಲಾಡ್ಬೇಕು, ಅಲ್ಲಿ ಹೋಗ್ಬೇಕು. ಇಲ್ಲೆಲ್ಲ ತರಂಗಿಲ್ಲ, ಬೈತಾರೆ. ಅಲ್ಲೋಗ್ರಿ, ಇಲ್ಲಲ್ಲ, ಅದು ಪ್ಲೇ ಏರಿಯಾ. ಹೋಗು, ಅಲ್ಲಾಟಾಡೋಕು. ನಿಧಾನ ಕುಣಿ. ಹಾಂ, ಸ್ಟಾರ್ಟ್. ಗುಡಿಯ ಚೆನ್ನಾಗಿ ಕಾಣಿಸ್ತಾ ನೋಡಿ. ಹಾಂ, ಹಿಂಗೆ ಹಿಂಗೆ ಅನ್ಬೇಕು, ಹಿಂಗೆ ಹಿಂಗೆ. ಹ್ಞೂ, ಮಾಡಿದ್ಲು. ಮಾಡಿ, ಹಿಂಗೆ ಮಾಡು, ಚೆನ್ನಾಗಿ ಬರುತ್ತೆ. ಒಂದು ಲೋಟ ಕೊಟ್ಬಿಡ. ಪುದೀನ, ಮಿಂಟು. ಇದು ಲೆಮನ್ ಜ್ಯೂಸ್ ಅಲ್ಲ, ಮಿಂಟು ಸಮಥಿಂಗ್.
ಚೆನ್ನಾಗಿದೆ.
ಮಿಂಟಿಂದಲ್ಲ ಇದು. ನಂದು ಹಂಗೆ ಉದ್ಯೋಗಿದಲ್ಲಿ.
ಬಿಡೆ ಮಾಡಿ, ಈ ಕಡೆ ಬನ್ನಿ ನೀನು ಗುಡಿಯ ದೂರ ಬರು.
Your time, take your time, relax.
ನಂಗೆ ನೋಡ್ದ ನೀನು.
ಇವಳು ಬರುತ್ತೆ ಅಂತ ಕೊಡೋದೇ ಇಲ್ಲ ಕಣ. ಏ, ಬೇಗ ಕೊಡೆ ಗುಡಿ ಅಮ್ಮಂಗೆ ಒಂದ್ ಸ್ವಲ್ಪ. ಏ, ಆಡೆ ಬೇಗ ಅಮ್ಮ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಕತ್ತಲ್ ಮಾಡ್ತೀನಿ.
ಕತ್ತಲೆಲ್ಲ ಮಾಡ್ತಾರ ಬಾ.
ಮಾಡು.
ಅವು ಸಣ್ಣ ಹುಡುಗಿನೇ ಮಾಡ್ತದೆ.
ನಾನು ಮಾಡ್ತೀನಿ ಕತ್ತಲಿ.
ಅದೇ.
ಅಕಲ್ ಅಕಲ್ ಅಕಲ್. ಯಾರೋ ಇದ್ದಾರೆ, ಸೈಲೆಂಟ್ ಆಗಿದೆ, ಒಳಗಿದ್ದಾರೆ. ಒಂದೇ ಆಗಿರೋ ಚೆನ್ನಾಗಿರೋದು. ಏನು ಮಾಡ್ತೀಯಾ?
ಈಗೇನು ಮಲ್ಗಕ್ ಮಾತ್ರ ಒಂದು ರೂಮಿಗೆ ಹೋಗಿ ನಿನ್ನೆಲ್ಲ ಬಿದ್ದು ಒದ್ದಾಡೋದು ಅಂದ್ರು.
ಒಂದು ಫ್ಯಾನಲ್ಲಿ ರಾತ್ರಿ ಆ ಸೆಕೆಯಲ್ಲಿ.
ಮೇ ಬಿ ಶೆಕೆ ಆಗಲ್ಲ ಅನ್ಕೋತೀನಿ.
ಫೈವಿಗೆ ಇಟ್ಟಿದಾರ ಫ್ಯಾನ್ ನೋಡು.
Side side. Bed ಒಂದು ರೂಮ್. ತಣ್ಣಗಾಗತ್ ಕಣ.
ಇದ್ದಾಗ ಅದಿತ್ತು ತಾನೆ ಆ ಥರದ್ದು.
ಏ, ಅದು ಗೋಡಂಬಿ,
ಇದು ಬೇರೆ.
ಹಾ, ಇದು ತಿಮ್ಲಾಪುರದಲ್ಲಿ ಚಿನ್ನಪುರ ಪಚ್ಚಿ ತಗೋತಿರು ಆ ಥರ ಹಣ್ಣು.
ಇದು ವಾಟರ್ ಆಪಲ್ಲು. ವಾಟರ್ ಆಪಲ್ ಕಣಮ್ಮ ಇದು. ಮೇಲ್ ಬಿಟ್ಬಿಟ್ಟೈತೆ, ಕೆಳಗೆ ಬಿಟ್ಟರೆ ಕಿತ್ಕೊಬಿಡ್ತಿದೆ. ಮೇ ಬಿ ಕೆಳಗೆಲ್ಲ ಬಿಟ್ಟರೆ ಕಿತ್ತಿದ್ದಾರೆ ಅನ್ಕೋತೀನಿ.
ಮೇಲೆ ಮೂರು ನಾಲ್ಕು ಹಣ್ಣವೆ.
ಅಯ್ಯೋ, ಅಲ್ಲಿ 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 ಅಲ್ಲಿ.
ಮಿರರ್ ಇಲ್ವಾ?
ಹಾಂ,
ಮಿರರ್ ಇದ್ದಿದ್ರೆ ಸರಿ. ದಪ್ಪ ಚೆನ್ನಾಗೈತೆ, ನಮ್ಮವೆಲ್ಲ ತೆಳು.
ಅಯ್ಯೋ, ಎಷ್ಟು ಉದ್ರಿದೆ ನೋಡು. ಹ್ಯಾಟ್ ತಗೊಂಬರ್ಬೇಕಿತ್ತು ಕಣೆ ನಾವು.
ಏ ತನಿ.
ನಿಂಗಾಡ್ದಂಗೆ ಆಡ್ತೀರ, ಅದಕ್ಕೆ ನಿಮ್ಮನ್ನೆಲ್ಲೂ ಕರ್ಕೊಂಬರ್ಬಾರ್ದು.
ಈ ಮೂರು ಮಕ್ಳುಗಳನ್ನ ಹಿಡಿಯೋ ಅಷ್ಟೊತ್ತಿಗೆ ಸಾಕಾಗಿ ಸಿಟ್ಟೆಲ್ಲ ಬಂದ್ಬಿಟ್ಟಿತ್ತು.
ತಳ್ಬಿಡ್ತೀನಿ ಬಂದ್ರೆ ದೊಡ್ಡ
ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ. ಪೂಲ್ ಹತ್ರ ಹೋಗೇ ಹೋಗ್ತಾರೆ, ನಮಗೆ ಭಯ ಎಲ್ಲಿ ಬಿದ್ದೋಗ್ತಾರೋ ಅಂತ.
ಇನ್ನ ಕನ್ಸ್ಟ್ರಕ್ಟ್ ಆಗ್ತಾ ಇದೆ ಅನ್ಸುತ್ತೆ ನಿಧಿ, ಇನ್ನ ರೂಮ್ಗಳು ತುಂಬ. ಏಯ್ ಏಯ್,
ಹಂಗೂ ಹಿಂಗೂ ಮಾಡಿ ಎದುರಿಸಿ ಮೂರು ಜನನೂ ಕೂರಿಸಿ ನಾವು ಪೂಲೆಲ್ಲ ನೋಡ್ಕೊಂಡು ವಾಪಸ್ ಆದ್ವಿ.
ತುಂಬ ಜನ ಬರ್ತಾರೆ ಅನ್ಕೋತೀನಿ, ಅದಕ್ಕೆ.
ಯಾಕೆ ಹಂಗಾಡ್ತಿದೀರ?
ಇಲ್ಲೇ ನಿಂತ್ಕೊಳ್ಳೆ, ಇಲ್ಲೇ ಕೆಳಗೆ, ಇಲ್ಲೇ ಕೆಳಗೆ. ದೊಡ್ಡ ಮನುಷ್ಯರ ಥರ ಹೋಗ್ತೀರಾ? ಬಾರೆ, ಯಾಕೆ ಭಯನಾ? ಡೀಪ್ ಇದ್ರೆ ಭಯ ಆಗಲ್ಲ. ಚೆನ್ನಾಗೇ ಡೀಪ್ ಇದೆ ನಿಧಿ, ಡೀಪ್ ಇದೆ. ಮುಳುಗೇ ಹೋಗ್ತೀನೇನೋ ನಾನು. ನಾನಲ್ಲಿ ಕಿಡ್ಸ್ ಸೆಕ್ಷನಲ್ಲಿ ಆಡಬೇಕು, ಕಿಡ್ಸ್ ಪೂಲಲ್ಲಿ. ಅಲ್ಲಿ ಕಿಡ್ಸ್ ಪೂಲ್ ಇದೆಯಲ್ಲ.
ಇಂಥದ್ರಲ್ಲಿ ಆಡಿದ್ರೆ ಮಜಾ ಕಣ.
ಹಾಂ,
ಇಂಥದ್ರಲ್ಲಿ ಆಡಿದ್ರೆ ಮಜಾ.
ನಾನು ಉದ್ದ ಇಲ್ಲ. ನಾವು ಗೋವಾಗ ಹೋಗಿದ್ವಲ್ಲ, ಅವಾಗ ನೋಡಬೇಕಿತ್ತು.
ನೀನ್ ಇಂಥದ್ರಲ್ಲಿ ಕುಳ್ಳ ಅಂತೀಯಾ?
ಜಸ್ಟ್ ನೋಡ್ಕೊಂಡು ಹೋಗೋಣ ಎಲ್ಲ ಹೇಗಿದೆ ಅಂತ ಬಂದಿದ್ದೀವಿ. ನೋಡ್ಕೊಂಡು ರೂಮಿಗೆ ಮತ್ತೆ ಹೋಗ್ತೀನಿ. ಊಟ ಮಾಡಿಬಿಟ್ಟು ಆಮೇಲೆ ಪೂಲಿಗೆ ಇಳಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮ
ಯಾಕೆ?
ನಿಧಿ ಹೋತಿಕೇತ ನಿಧಿ ಗಾಬರಿ ಆಗೋದೆ ನಾನು. ಸೈಡ್ ನಿಧಿ, ಸೈಡಿಗೆ ಕರ್ಕೊಬರೇ, ಬಿದ್ಗಿದ್ದರು. ಏಯ್ ಬಾಯ್ ಕಡೆ ಅಲ್ಲಿ ನೋಡಲ್ಲ ಹೋತಿಕಿತ್ತ ಅಲ್ಲಿ. ಏಯ್ ಈ ಕಡೆ ಬರ್ರೇಲೆ. ಅಲ್ಲಿ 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 ಕಾಣಿಸಲ್ಲ ಬಿಡ್ರಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಲಂಚಿಗೆ ಕರೆದಿದ್ದಾರೆ, ಊಟ ಮಾಡ್ಕೊಂಡು ಬಂದು ಪೂಲಿಗೆ ದಬ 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 ಬೀಳದೆ ಆಟಾಡದೆ. ಬಿಸ್ತಿದೆಯಲ್ಲ, ಸೊ ಅದಕ್ಕೋಸ್ಕರ ಬಂದಿದ ತಕ್ಷಣ ಬೇಡ ಅಂದ್ಬಿಟ್ಟು ಊಟ ಮಾಡಿ ಹೊಟ್ಟೆ ತುಂಬಿಸ್ಕೊಂಡು ಸ್ವಲ್ಪ ಹೊತ್ತು ಬಂದು ಚಿಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ಕೂಡ ಮಾಡ್ತೀವಿ.
ರೀಲ್ಸ್ ಮಾಡೋಣ, ರೀಲ್ಸ್ ಮಾಡೋಣ ಅಂದ್ರು.
ಸುಮ್ಮನೆ ಊಟ ಮಾಡ್ತೀವಿ, ಸೈಲೆಂಟಾಗಿರಬೇಕು.
ಏನವಾ ನೋಡಿದೆ, ಕತ್ತಲು ಆಡ್ತೀಯ ನೀನು. ಬರುತ್ತೆ ಅಂತ ಎಲ್ಲ ಮಾಡ್ತಾನೆ. ಕತ್ತು ಕತ್ತು ಕಿರು ನೀನ್ ಕತ್ತಲಾಡು.
ಕತ್ಗೆ ಕಿತ್ ಕಿತ್ಕೊಂಡ್ ಬರ್ತೈತೆ.
ನಾನು ಮಾಡ್ತೀನಿ.
ಅವನಲ್ಲೇ ತಿರುಗಿಸ್ತಾನೆ ನಿಂಗೆ. ನಿಮ್ಮ ಅಪ್ಪನ ಕತ್ತಿಗೆ ಹಾಕು.
ಬಾಟಲ್ ತಂದಿರ ಆಗೋಗಿರೋದು ನಾವು. ನಗಡು ಈ ಈ ಈ ಅಂತ ನಗಡು.
ಹ್ಞೂ. ಏ ಸುಮ್ಮನಡಿಯ.
ಏ ಇವ್ರು ದೊಡ್ಡ ಮನುಷ್ಯರಾಡ್ದಂಗೆ ಆಡ್ತಾರೆ.
ಹ್ಞೂ, ಏನು ವಾಳೆಲ್ಲ ಇಳಿಲ್ಲ ಆಟ ಎಲ್ಲದಕ್ಕೂ ನೀನು.
ಏಯ್ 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 ಮುಳುಗ್ತಾನೋನು. ಏಯ್ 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 ಮುಳುಗ್ತಾನಲ್ಲಿ.
ಅಯ್ಯ, ನೀಟ್ ಹೊಡ್ತಾನೆ.
ಪೂಲಿಗೆ ಇಳಿಯೋಣ ಅಂತ ಹೋದ್ವಿ. ಅಷ್ಟರಲ್ಲಿ ಏನು ಮಾಡ್ದೆ ನಮ್ಮ ತನೀಶು, ಎಗ್ರುತ್ತೀನಿ ಎಗ್ರುತ್ತೀನಿ ಅಂತ ಎಗ್ರೆ ಬಿಟ್ಟ. ಅವನು ಆ್ಯಕ್ಚುಲಿ ಸ್ವಿಮ್ಮಿಂಗ್ ಬರುತ್ತೆ ಅವನಿಗೆ, ಬಟ್ ಅದು ತುಂಬ 5.5 ಫೀಟ್ ಏನೋ ಇದೆ ಅದು ಸ್ವಿಮ್ಮಿಂಗ್ ಪೂಲು. ಅವನು ಗೊತ್ತಿಲ್ಲದಲ್ಲೇ ಹಾರಿಬಿಟ್ಟ. ಹಾರಿದ ತಕ್ಷಣ ಅವನಿಗೆ ಬ್ರೀತ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ತಮ್ಮ ಓಡಿ ಬಂದು ಎತ್ತದ. ಅದೊಂದು ಕಾಮಿಡಿ ಸೀನ್ ಆಯ್ತಲ್ಲಿ. ಕಾಮಿಡಿ ಅಲ್ಲ, ಬಟ್ ಭಯ ಆಯಿತು. ಆದರೂ ಅವನು ಎಗ್ರಿದ್ದು ನೆನೆಸ್ಕೊಂಡು ನಗು ಬಂದುಬಿಡ್ತು ನಮಗೆ.
ನಂಗೆ ಒಂದು ಸ್ವಲ್ಪ ಮುಳುಗೋವರೆಗೂ
ಅಲ್ಲ, ಇವಾಗೇನ್ ಆಟ ಆಡ್ತಿದ್ಯಾ?
ಅಲ್ಲ ಆಟ ಆಡೋದಲ್ಲ, ಒಂದು
ಮುಳುಗ್ಬೇಡ, ಹಂಗ ಆಟ ನಿಂತ್ಕೊಂಡು ಆಟ ಮುಳುಗ್ಬೇಡ, ಬಾಯ್ ಬಿಡ್ಬೇಡ.
ಮಂಕಿ ಮಂಕಿ ತಿರ್ಗುತ್ ನೋಡಿದ್ಯಾ, ಗೊರಿಲ್ಲ
ಈಗ ಆನೆ ತಿರುಗ್ತಿದೆ.
ಇದ್ರಲ್ಲಿ ಇಳಿಸ್ ಬರ್ರಿ. ಏ, ಅದ್ ತುಂಬಾ ಉದ್ದ ಇದೆ. ನೀನ್ ಬಾ.
ಇಲ್ಲ ಚೇಚಿ, ಇಲ್ಲಿ.
We both are too short, you know. Steps ಇದೆ, ಇಲ್ಲಿಂದ ಬನ್ನಿ.
ಇಲ್ಲ ಚೇಚಿ, ಇಲ್ಲಿ.
ಅದೇ ಹೋಗೋಣ.
ಈ ಕಡೆ ಇದೆ ನೋಡಿ.
ಈ ಕಡೆ ಇಲ್ಲಿಂದ ಬನ್ನಿ.
ಹೋಗಲ್ಲ, ನೀನು ಸ್ವಿಮ್ಮಿಂಗ್ ಬರ್ತಲ್ಲ.
ರತ್ನಮ್ಮ, ರೆಡ್ ಬಟನ್ ಆನ್ ಮಾಡಿದ್ಯಾ?
ಮಾಡ್ಕೊಟ್ಟವನೆ.
ನೀನು ಬಾ.
ಹೋಗ ಹೋಗ, ಆರ ನೋಡು.
ಪೂಲಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಹೊತ್ತಂದರೆ ತುಂಬ ಹೊತ್ತಿದ್ವಿ. ಆ ನೀರಲ್ಲಿ ಇದ್ದು ಇದ್ದು ನನಗೆ ಮಸಲ್ ಕ್ಯಾಚ್ ಆಗಿಬಿಟ್ಟಿತ್ತು ತುಂಬ. ಒಂದು 3 ಟು 4 ಟೈಮ್ಸ್ ಏನೋ ಮಸಲ್ ಕ್ಯಾಚ್ ಆಗಿತ್ತು. Because ನನ್ನ ಫೀಟ್ನ ನಾನು ಫುಲ್ಲು ಕ್ಲಿಯರಾಗಿ ಫ್ಲೋರ್ ಮೇಲೆ ಇಟ್ಟರೆ ಫುಲ್ ಮುಳುಗೋಗ್ತಿದ್ದೆ.
ಗುಡಿ ಆರ್ತಾಳೆ ಕಣಪ್ಪ, ಹುಷಾರು.
ಸೊ ಅದಕ್ಕೆ ಹೆಬ್ಬೆಟ್ಟು ತುದಿ ಕಾಲಲ್ಲಿ ನಡ್ಕೊಂಡು ಓಡಾಡ್ತಿದ್ನ. ಸೊ ಅದರಿಂದ ನನಗೆ ನೀರಲ್ಲಿ ತುಂಬ ಹೊತ್ತಿದ್ನಲ್ಲ, ಅದರಿಂದ ಮಸಲ್ ಕ್ಯಾಚ್ ಆಗ್ತಾಯಿತ್ತು.
ಏ, ಬರತ್ ಕಣೋ.
ಗುಡಿಯ, ನೀ ಹಿಂದೆ ಬಾ.
ನನ್ನ ಮೇಲೆ ಕೂರನ್ ಬಾ, ಇಲ್ಲಿ ಕೂರು, ಇಲ್ಲಿ ಕೂರು. ಇಲ್ಲೇ ಇರ್ತೀಯ?
ರೆಸಾರ್ಟ್ ಅವರ ಏನ್ರಿ, ಅಷ್ಟು ಪಲ್ಲಿ ಇದೆ ರೂಮಲ್ಲಿ, ಪಲ್ಲಿಗಳು ರೂಮಲ್ಲಿ.
ಅವನಿಗೋಸ ಎದ್ರಿಸೆ.
ಸಾಕೆದಾಳಲೆ. ಇವನ್ನೆಲ್ಲ ಓವರ್ ಮಾಡ್ತಾನೆ. ಅಷ್ಟೊತ್ತಕ್ಕೆ ಮುಳುಗ್ಬೇಕು. ನಂಗಾಗುತ್ತೆ, ಮುಳುಗ್ತೀನಿ. ಇದ್ರ ಅವನಿಗೆ ಮುಳುಗಿಸ್ಬೇಕಂತ.
ಏ ಗಾನವಿ,
ಸಮಯ ಇಲ್ಲ, ಬರೋದು ಸಮಯ ಯಾಕಂದ್ರೆ
ಈ ಮುಳುಗ್ತ ಆ ಮೂಗ್ ಹಿಡ್ಕೊಂಡು ಮುಳುಗ್ತಾಳ ಕಣಪ್ಪ ಅವಳು ಗುಡಿಯ ಕೆಳಕ್ಕೆ. ಮೂಗ್ ಹಿಡ್ಕೊಂಡು ಮುಳುಗಕ್ ಹೋಯ್ತಾವಳೆ. ಅಲ್ಲಿ ಅಲ್ಲಿ ಅಲ್ಲಿ. ಗಾನ ನೋಡ್ರಿ, ಗಾನನ ಮೂಗು. ಅಯ್ಯ ಅಯ್ಯಪ್ಪ.
ಏ ತನ್ನಿ ಬೀಳುತ್ತೆ ಹೋದೆ.
ಆರ ಗುಡು ಚಿರ ಆರು. ಯಾಕೆ ಕೂತ್ಕಾಲೆ?
ಬಿಡ್ಲಾ? ಬಿಡ್ತೀನಿ ಬಿಡು, ಕೈ ಹಿಡ್ಕೊ ಹೋಗ್ಲಿ.
ಚೇಚಿ ಅಲ್ಲಿದ್ದಾಳೆ.
ಏಯ್ ಏಯ್, ಗುಡಿಯ ಗುಡಿಯ ಬಗ್ ನೋಡ್ಬೇಡ ಯಪ್ಪ.
ಅವಳ ಅಷ್ಟು ಮುಳುಗಿಸ್ತಾ ಇದ್ದಾನೆ ನೋಡ್ಬಾ ಅಲ್ಲಿ.
ಆ ಫೋಟೋ ನಂಗೆ ಗೊತ್ತಾಗಲ್ಲ.
ನಿಮ್ಮಮ್ಮ ನೀರಿಗಿಳಿಯಲ್ಲ ಮುಂದೆ ಮುಂದೆ
ವಿಡಿಯೋ ಮಾಡ್ತೀನಿ ಅಮ್ಮ.
ತಿರುವಣ್ಣ ಅಲ್ಲಿ
ಏಯ್
ನಾಳೆ ಸ್ವಿಮ್ಮಿಂಗ್ ಹೆಂಗ್ ಹೋಗ್ತೀನಿ? ನಾನು ಮುಳುಗ್ತೀನಿ.
ಅಷ್ಟೇ ಆಯ್ತಾ?
Come to Saanvi resort.
ತೆಗ್ದು ಆ ಕಡೆ ಎಸ್ಬಿಡ್ತೀನಿ ಈಗ.
ನಾನೇ ನಿಂತ್ಕೊಳ್ಳಲ್ಲ.
ಗುಡಿಯ, ಏ ಗುಡಿಯ, ಗಾನು ಗುಡಿಯ.
ಏ ಅಮ್ಮ, ಅಲ್ಲಿ ಮಂಕಿ ಮಂಕಿ ಅಮ್ಮ, ಅಲ್ಲಿ ತಿರುಗಮ್ಮ.
ಎಲ್ಲಮ್ಮ?
ಕೈ ತೆಗಿ, ಕ್ಯಾಮ್ರಾದಿಂದ ಕೈ ತೆಗಿ.
ಎಲ್ಲೈತೆ? ಇಲ್ಲ, ಕೈ ಇಟ್ಕೊಂಡಿಲ್ಲ.
ಅಲ್ಲಿ.
ಅಪ್ಪಣ್ಣ ಕೇಳಮ್ಮಂಗೆ ಸಾಕ.
ಬಿಡು ಇದನ್ನ.
ಸರಿ ಆಯ್ತಾ?
ನನ್ ಬೆರಳು ಚುಟ್ಟಾಗಿದೆ.
ಹಸಿ ಐತಲ್ಲ, ಅದಕ್ಕೆ ಹಂಗ ಅನ್ಸುತ್ತೆ.
ಇದ್ ನೋಡು, ಇದ್ ನೋಡು.
ನನ್ನ ನೋಡು, ನಂದು ಚೊಟ್ಟ.
ಅಮ್ಮ.
ಏ ಸರಿಯಾಗುತ್ತೋಗೆ, ಬಿಡ್ತಾ ಇಟ್ಕೊಂಡಿದ್ ನಿಂಗೆ.
ಇಲ್ಲ, ಅದು ಬೆರಳು ಚುಟ್ಟಾಗಿದೆ ನಂದು.
ಏ ಇಲ್ಲ.
ಬಿಡ, ಚೊಟ್ಟ ಆಯ್ತು, ಶೂ ಹಾಕೊಂಡು ಓಡಾಡು.
ಏನು?
ಚೊಟ್ಟ ಆಯ್ತು, ಶೂ ಹಾಕೊಂಡು ಓಡಾಡು.
ಬರೋ.
ಇಲ್ಲ, ಊದ್ಕೊಂಡಂಗೆ ಕಾಣ್ತದೆ, ಒಂಚೂರು ಕಮ್ಮಿ ಆಯ್ತು. ಅಲ್ಲ, ಏ ನನ್ ಬಟ್ಟೆ ಒಣಗೈತೆ.
ಅಷ್ಟು ಚೊಟ್ಟನೆ ಆಗ್ತವೆ ಕೈಕಾಲ ನೀರಲ್ಲಿ ಜಾಸ್ತಿ ಹೊತ್ತಿದ್ರೆ.
ಓಯ್.
ಲಿಕ್ವಿಡ್ ಇದೆ. ಏ ಸುರೇಶ.
ಅಮ್ಮ.
ಒಣಗೈತೆ ಬಟ್ಟೆ ಚೆನ್ನಾಗ್ ಒಣ.
ಚಿರು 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 ಬಿಡ.
ಏ,
ಓಯ್, ಇದು ಊದ್ಕೊಂಡಿದ್ದದಲ್ಲ, ಹಿಂಗ್ ಹಿಂಗ್ ಬೆಂಡ್ ಆಗಿತ್ತು ಹಿಂಗೆ.
ಅದಲ್ಲ ಕಣೆ, ಇಲ್ಲಿ ಇಲ್ಲಿ ಇಷ್ಟ್ ದಪ್ಪ ಕಾಣ್ತಿತ್ತು ಸೈಡಲ್ಲಿ.
ಏ, ಆಮೇಲೆ ಹೊಸ ಬೆಟ್ಟ ಹಾಕ್ತಾರೆ ಬರ ಹಾಸ್ಪಿಟ್ಲಾಗೆ. ನಾವೇನ್ ಬೆಟ್ಟಿಂಗ್.
ಇದಿದೆಯಲ್ಲ, ಇದು ಮಸಲ್ ಕ್ಯಾಚ್ ಆಗಿ ಹಿಂಗ್ ಬೆಂಡ್ ಆಗಿದ್ದಿದ್ದು ಬೆರಳುಗಳೆರಡು.
ಈಗ ಸರಿ ಆಯ್ತು ನೋಡಿ ಈಗ.
ಹಿಂಗೆ ಇದ್ದಿದ್ದು, ಈಗ ಕರೆಕ್ಟ್ ಆಯ್ತು.
ನೋಡಿ.
ನೀರು ಇವಾಗ ಮತ್ತೆ ಆಗ್ತಿತ್ತೆ.
ಗುಡಿಯಾ, ಏ ಗುಡಿಯಾ.
ಅಮ್ಮರ ಬಂದ್ಲು, ಬಾ, ಬರ್ತಿಲ್ವಾ?
ಚಿರು ತೆಗಿ, ಚಿರುನ ಮಲ್ಗೋನಿಲ್ಲ.
ತೆಗ್ದೆ.
ಕೈ ಮುಖ ಬಿಟ್ಟು ಕೆಳಕ್ಕೆ.
ಅವ್ರವ್ರು ಮಾಡಿಸ್ಕೊಂತಾರ ನಡಿ. ಚಪ್ಲಿ ಹಾಕೋ ಬಂದಿದ್ಯಾ? ನಡಿ. ನಾನು ಆಮೇಲೆ ಸ್ನಾನ ಮಾಡ್ಸಲ್ಲ, ನಾನು ಸ್ನಾನ ಆದ್ಮೇಲೆ ಹೋಗಿ ಮಾಡಿಸ್ಕೊ ಬರೋ ಹತ್ರ ಹೋಗು. ರೀ, ನೀನ್ ಯಾಕೆ ಆಟ ಆಡ್ಲಿಲ್ಲ? ಟಾವಲ್ ಅಂತ ಹಾಕ್ಬಿಟ್ಪ. ರೀ, ಅಬಿಸ್ಕೊಳ್ರಿ.
ಏ, ಬಾಟ್ಲಿ ಬೇಡ, ಬಾಟ್ಲಿ ಡಸ್ಟ್ಬಿನ್ ಹಾಕ್ರಿ.
ಕ್ಲಿಪ್ಗಳು ಇಸ್ಕೊ. ವಾಣಿದದು.
ಏ, ಬಾರಗನ.
ರೀ, ಸೂಸು ಅಂತೆ ಬಾ. ತಿರ್ಗುಗನು ಚಳಿ ಆಗ್ತೈತಲ್ಲ, ಇನ್ನೂ ನೋವುತ್ ನೋಡು ಆಮೇಲೆ. 1:30, 2 ಗಂಟೆ, 2:30ಗೆ ಸ್ವಿಮ್ಮಿಂಗ್ ಪೂಲಿಗೆ ಇಳ್ದಿದ್ದು. ಟೈಮ್ ಎಷ್ಟೀಗ? ಟೈಮ್ ಬಂದು 5:21 ಆಯಿತು. ಈಗ ಪೂಲಿಂದ ಎದ್ದು ಬರ್ತಾಯಿದ್ವಿ. ಇನ್ನು ಆಟ ಆಡ್ತಾಯಿದ್ದಾರೆ ನಮ್ಮಮ್ಮ, ನಮ್ಮಕ್ಕ, ನನ್ನ ತಮ್ಮ, ನಮ್ಮ ಅಕ್ಕನ ಮಗ ಎಲ್ಲರೂ. ನಾನು ನನ್ನ ಮಕ್ಕಳು ಬಂದ್ಬಿಟ್ವಿ. ನಮ್ಮ ಮನೆಯವ್ರೇನು ಆಟ ಆಡಲಿಲ್ಲ, ನಮ್ಮ ಅಜ್ಜಿನೂ ಆಟ ಆಡಲಿಲ್ಲ. ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸ್ನ್ಯಾಕ್ಸ್ ತಿನ್ನಕ್ಕೆ ಹೋಗ್ತೀನಿ. ಓಕೆ, ಬಾಯ್, ಆಮೇಲೆ ಸಿಗ್ತೀನಿ. ನಡಿ, ಏನಾಗಲ್ಲಪ್ಪ ಅದು. ಏಯ್, ಅದೇನು ಮಾಡ್ತೀನಿ ನಿಂಗೆ, ನಡಿ.
ಓನೆ ಬಂಗಾರಿ, ಓನೆ. ಅಯ್ಯ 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 ಅಯ್ಯ, ಒದ್ದಾಡ್ತೀಯ. ಸ್ನಾನ ಸ್ನಾನ ಮಾಡ್ಬೇಕು ನಾವು.
Thanks for watching. ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Subscribe to Amrutha Gowda vlogs in Kannada. Lots of love. Bye bye.